ದರ್ಶನ್ ರವರು ಜೈಲಿನಿಂದ ಹೊರಬಂದ ನಂತರ ಮಗ ಅಪ್ಪನಿಗೆ ಟಾಂಗ್ ಕೊಟ್ಟಿದ್ದಾರೆ, ಎಲ್ಲರೂ ಕೇಳಿದ್ದೀರಿ. ಅಪ್ಪನ ಥರನೇ ಡೆವಿಲ್ ಶೂಟಿಂಗ್ಗೆ ಹೋಗುವುದು ಬರುವುದು, ಹಾಗೆ ಅಪ್ಪನ ಥರ ಪ್ರಾಣಿ ಪಕ್ಷಿಗಳನ್ನು ಸಾಕುವುದು, ಇದೆಲ್ಲದರಲ್ಲೂ ಅಪ್ಡೇಟ್ ಮಾಡುತ್ತಿದ್ದರು. ಇತ್ತೀಚಿನ ದಿನಗಳಲ್ಲಿ ಫಾರ್ಮ್ ಹೌಸ್ನಲ್ಲಿ ಗಂಡ ಹೆಂಡತಿ ಮಗ ಎಲ್ಲರೂ ತುಂಬ ಸುಖವಾಗಿ ಸಂತೋಷವಾಗಿ ಇದ್ದಾರೆ. ಫ್ಯಾನ್ಸ್ಗಳು ಅದನ್ನೇ ಬೇಡಿಕೊಳ್ಳುತ್ತಿದ್ದಾರೆ, ಯಾವಾಗಲೂ ಹೀಗೆ ಇರಬೇಕು ಎಂದು. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಅವರು ದರ್ಶನ್ ರವರು ಡೆವಿಲ್ ಶೂಟಿಂಗ್ನಲ್ಲಿ 90% ಮುಗಿದಿರುವುದರಿಂದ ಆರಾಮಾಗಿ ಓಡಾಡಿಕೊಂಡು ಇದ್ದಾರೆ ಅಂತಲೇ ಹೇಳಬಹುದು. ಹಾಗಾಗಿ ವಿಜಯಲಕ್ಷ್ಮಿ ಅವರು ತನ್ನ ಮಗನ ಬಗ್ಗೆ ಹಂಚಿಕೊಂಡ ಸಂತೋಷದ ವಿಷಯವೇನೆಂದರೆ, ಡೆವಿಲ್ ಮೂವಿಯಲ್ಲಿ ತನ್ನ ಮಗನಾದ ವಿನೇಶ್ ರವರು ಕೂಡ ಪಾತ್ರ ವಹಿಸಿದ್ದಾರೆ, ಪಾತ್ರವನ್ನು ಮಾಡಿದ್ದಾರೆ ಅಂತಲೇ ಹೇಳುತ್ತಿದ್ದಾರೆ. ಹಾಗಾಗಿ ಕಾದು ನೋಡಬೇಕಾಗಿದೆ, ಡಿಬಾಸ್ ದರ್ಶನ್ ಅವರ ಮಗ ಈ ಸಿನಿಮಾದಲ್ಲಿ ಪಾತ್ರವನ್ನು ಮಾಡಿದ್ದಾರೋ ಇಲ್ಲವೋ ಕಾದು ನೋಡಬೇಕಾಗಿದೆ. ಹಾಗಾಗಿ ವಿಜಯಲಕ್ಷ್ಮಿ ಅವರು ಒಂದು ಗುಡ್ ನ್ಯೂಸನ್ನು ಹಂಚಿಕೊಂಡಿದ್ದಾರೆ. ಅವರು ಕೂಡ ಈ ಸಿನಿಮಾದಲ್ಲಿ ಬಣ್ಣ ಹಚ್ಚಿದ್ದಾರೋ ಇಲ್ಲವೋ ನೋಡಬೇಕಾಗಿ ಅನಿಸುತ್ತದೆ. ಇದೇ ರೀತಿ ಅಣ್ಣ ಅತ್ತಿಗೆ ಎಲ್ಲರೂ ಕೂಡ ಇದೇ ರೀತಿ ಡೆವಿಲ್ ಫಿಲಮಿನಲ್ಲಿ ಬಂದಿರುವ ಅಪ್ಡೇಟ್ನ ಮೂಲಕ ಶರ್ಮಿಳಾ ಮಾಂಡ್ರೆ ಅವರು 16 ವರ್ಷಗಳ ನಂತರ ಈಗ ದರ್ಶನ್ ರವರ ಚಿತ್ರದಲ್ಲಿ ನಟಿಸುತ್ತಿದ್ದಾರೆ. ಹಾಗೂ ಪ್ರಕಾಶ್ ರೈ ಆಗಿರುವ ನಿರ್ದೇಶನದ ಜೊತೆಗೆ ದರ್ಶನ್ ರವರು ನಗು ನಗುತ್ತಾ ಹಾಡುವುದನ್ನು ಕೇಳಿ ತುಂಬ ಖುಷಿಯಾಗಿದ್ದಾರೆ. ಹಾಗೂ ದರ್ಶನ್ ರವರು ಒಂದು ಶವರ್ ಕೆಳಗೆ ನಿಂತಿರುವ ಫೋಟೋವನ್ನು ನೋಡಿ ಫ್ಯಾನ್ಸ್ ಫುಲ್ ಫಿದಾ ಆಗಿದ್ದಾರೆ. ಇದೇ ರೀತಿ ಡೆವಿಲ್ ಮೂವಿಗಾಗಿ ಫ್ಯಾನ್ಸ್ಗಳು ಕಾಯುತ್ತಿದ್ದಾರೆ. ಇದೇ ರೀತಿ ಡೆವಿಲ್ ಫ್ಯಾಮಿಲಿಯಲ್ಲಿರುವ ದರ್ಶನ್, ವಿಜಯಲಕ್ಷ್ಮಿ, ವಿನೇಶ್ ಅವರು ಹೀಗೆ ಚೆನ್ನಾಗಿರಬೇಕು ಎಂದು ಎಲ್ಲರೂ ಕೇಳಿಕೊಳ್ಳುತ್ತಾರೆ. ಎಲ್ಲರೂ ಹೀಗೆ ಇದ್ದು ಈ ಮೂವಿ ಚೆನ್ನಾಗಿ ಮೂಡಿ ಬರಲಿ ಎಂದು ಎಲ್ಲರ ಆಶಯ. ಇದೇ ರೀತಿ ಅಣ್ಣ ಅಣ್ಣ ಅತ್ತಿಗೆ ಹೀಗೆ ಇರಬೇಕೆಂದು ಎಲ್ಲರ ಆಶಯ. ಡಿಬಾಸ್ ಅವರ ಫ್ಯಾಮಿಲಿ ಚೆನ್ನಾಗಿರಬೇಕೆಂದು ಯಾರೆಲ್ಲ ಆಶಿಸುತ್ತೀರೋ ಅವರು ಒಂದು ಕಮೆಂಟ್ ಮಾಡಿ ತಿಳಿಸಿ.